ಲವ್ ಜಿಹಾದ್ ಎಂಬ ಕಾಟದಲ್ಲಿ ನರಳುತ್ತಾ ಇದ್ದೇವೆ, ಹಿಂದೂ ಸಹೋದರಿಯರನ್ನ ಕಳ್ಕೊಳ್ತಾ ಇದ್ದೇವೆ. ಇದಕ್ಕೊಂದು ಅಂಕಿತ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು 6 ಕಡೆಗಳಲ್ಲಿ ಬೆಂಗಳೂರು, ಕಲಬುರಗಿ, ಬಾಗಲಕೋಟೆ, ದಾವಣಗೆರೆ, ಹುಬ್ಳಿ, ಧಾರವಾಡ ಹಾಗೂ ಮಂಗಳೂರು, ಈ 6 ಕಡೆಗಳಲ್ಲಿ ಏಕಕಾಲದಲ್ಲಿ ಸಹಾಯವಾಣಿಯನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದ್ರೆ ಬಹುಶಃ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಕಾಡ್ತಿರುವಂತಹ ಒಂದು ಬಹಳ ದೊಡ್ಡ ಒಂದು ಪೆಡಂಭೂತ ಅದು. ಅದನ್ನ ಹೇಗೆ ನಾವು ತಡೆ ಹಿಡಿಯುವುದು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಯೋಚನೆ ಮಾಡಿದಂಥದ್ದು, ಮೊದಲು ನಾವು ನಮ್ಮ ಸಹೋದರಿಯರನ್ನ, ಹಿಂದೂ ಸಹೋದರಿಯರನ್ನ ನಾವು ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೊಂದು ಸಹಾಯವಾಣಿಯನ್ನ ಆರಂಭಿಸಬೇಕು. ಅದೆಷ್ಟೋ ಜನ ಸಹೋದರಿಯರು ಹೇಳಲಿಕ್ಕೆ ಆಗದೆ ಮನಸ್ಸಲ್ಲೇ ಕೊರಗಿ, ಮನೆಯವರಾದ್ರೂ ಕೂಡ ಅಷ್ಟೇ ಹೇಳಲಿಕ್ಕಾಗಲ್ಲ, ಕೆಲವು ಸಂದರ್ಭದಲ್ಲಿ ಅವರಿಗೆ ಅದನ್ನ ಪ್ರಸ್ತುತಪಡಿಸಲಿಕ್ಕೆ ಆಗಲ್ಲ. ಅದನ್ನ ಈ ಸಹಾಯವಾಣಿಯನ್ನು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ಅದಕ್ಕೊಂದು ಪರಿಹಾರ ನಿಜವಾಗ್ಲೂ ಅದಕ್ಕೆ ಕಾಣಬಹುದು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನ ಆರಂಭಿಸ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದ್ರೆ ಅದಕ್ಕೆ ಬಲಿಯಾದವರ ಸಂಖ್ಯೆ ನಾನು ನಿಖರವಾಗಿ ಹೇಳುವಂತಾದ್ರೆ, ಬಹುಶಃ ಈ OP India ಎಂಬ ಒಂದು ಸಂಸ್ಥೆ ಒಂದು ಏನಾದ್ರು ಒಂದು ಸಂಗ್ರಹ ಮಾಡಿದೆ. ಇದು ಆಧಾರ ಸಹಿತವಾಗಿ ನಾನು ಹೇಳ್ತಾ ಇದ್ದೀನಿ. ಲವ್ ಜಿಹಾದ್ ಹೆಸರಲ್ಲಿ ನಡೆದ ಹತ್ಯೆಗಳು ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ 2022-23, ಗಮನವಿಟ್ಟು ನೀವು ಕೇಳಬೇಕು, 22-23ನಲ್ಲಿ 153 ಭಯಾನಕ ಹಿಂದೂ ಯುವತಿಯರ ಬರ್ಬರ ಕೊಲೆಗಳಾಗಿದೆ. ಉತ್ತರ ಪ್ರದೇಶದಲ್ಲಿ 69, ಮಧ್ಯಪ್ರದೇಶದಲ್ಲಿ 22, ಗುಜರಾತ್ನಲ್ಲಿ 12, ಉತ್ತರಾಖಂಡ್ನಲ್ಲಿ 11, ಮಹಾರಾಷ್ಟ್ರದಲ್ಲಿ 9. ಇದನ್ನ ನಾನು ಹೇಳ್ತಾ ಇಲ್ಲ, ಇದು OP India ಎಂಬ ಸಂಸ್ಥೆ, ಎಲ್ಲರೂ ಕೂಡ ಅದನ್ನ ವೀಕ್ಷಣೆ ಮಾಡಬಹುದು. ನಿಖರವಾದ ಮಾಹಿತಿ ಪ್ರತಿಯೊಂದು ಸ್ಟೇಷನ್ ಇಂದಲೂ ಪೊಲೀಸ್ ಸ್ಟೇಷನ್ ಒಂದು ಪಡೆದಂತಹ ಮಾಹಿತಿ ಅನುಸಾರ ಈ ಮಾಹಿತಿಯನ್ನು ಕೊಡಲಾಗುತ್ತೆ. ಅದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು 27.5%, 27.5%. ಅದರಲ್ಲಿ ಯುವತಿಯರು 72.5%. ದಲಿತ ಯುವತಿಯರು ಎಷ್ಟಿದ್ದಾರೆ ಅಂತ ಕೇಳಿದ್ರೆ 15% ಅದರಲ್ಲಿ ದಲಿತ ಯುವತಿಯರು, ದಲಿತೇತರ ಯುವತಿಯರು 85%. ಮುಸ್ಲಿಂ ಗುರುತು ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು, ಗಮನವಿಟ್ಟು ಕೇಳಿ, ಮುಸ್ಲಿಂ ಅಂತ ಗುರುತನ್ನ ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು 62.1%.
ಮುಸ್ಲಿಂ ಅಂತ ಹೇಳಿ ಮಾಡಿದಂತಹ ಲವ್ ಇರುವುದು 37.9%. ಮಗದೊಮ್ಮೆ ಹೇಳ್ತಾ ಇದ್ದೇನೆ, ಇದನ್ನು ನಾನು ಹೇಳ್ತಾ ಇಲ್ಲ, ಅಂಕಿಅಂಶಗಳು, ಆಧಾರ ಸಹಿತವಾದ ಅಂಕಿಅಂಶಗಳು, ಇದನ್ನೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿಕೊಂಡೇ ಇಂತಹ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ಅವರು ಮಾಡ್ತಿರುವಂಥದ್ದು ಬುರ್ಕಾ, ಗೋಮಾಂಸ, ಅನೈತಿಕ, ಅನೈಸರ್ಗಿಕ ಕಾಮ, ಅಶ್ಲೀಲ ವಿಡಿಯೋ, ಫೋಟೋ ಮೂಲಕ ಬೆದರಿಸಿ ಅತ್ಯಾಚಾರ, ಇಸ್ಲಾಂ ಸ್ವೀಕರಿಸಲು ಒತ್ತಡ ಆದಂತಹ ಕೊಲೆಗಳಲ್ಲಿ 81% ಆಗಿದೆ. ಇಸ್ಲಾಂ ಸ್ವೀಕರಿಸಲು ಒತ್ತಡ ಹಾಕಿದಂತಹ ಕೊಲೆಗಳಲ್ಲಿ 81% ಆಗಿದೆ. ದೇಶದಲ್ಲಿ ಪ್ರತಿನಿತ್ಯ 172 ಯುವತಿಯರು ನಾಪತ್ತೆ ಆಗ್ತಾ ಇದ್ದಾರೆ. 173 ಯುವತಿಯರ ಅಪಹರಣ ಆಗಿದೆ. 5 ಯುವತಿಯರು ವೈಶ್ಯಾವಾಟಿಕೆ 2019-21ರಿಂದ, ಅಂದ್ರೆ 2 ವರ್ಷದಲ್ಲಿ 13,13,000 ಕೇಸುಗಳು, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 2,51,430 ಬಾಲಕಿಯರು, 18 ವರ್ಷ ಮೇಲ್ಪಟ್ಟ ಯುವತಿಯರು, ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ವೇಶ್ಯಾವಾಟಿಕೆ, ಅತ್ಯಾಚಾರ, ಭಯೋತ್ಪಾದನೆ, ಮಾರಾಟ, ದೇಶದ ರಕ್ಷಣಾ ಗೋಪ್ಯತೆ ಕಳವು, ಅಕ್ರಮ ಶಸ್ತ್ರಾಸ್ತ್ರ ಸಾಗಾಟ, ಕಾನೂನು ಬಾಹಿರ ಮಾದಕ ದ್ರವ್ಯ ಸಾಗಾಟ, ಮಾರಾಟ, ಭಯೋತ್ಪಾದಕ ನಂಟು ಎಲ್ಲವೂ ಸೇರಿ ಇದೆಲ್ಲ ಲವ್ ಜಿಹಾದ್ ಎಂಬ ಒಂದು ಕಾರ್ಖಾನೆ ಉತ್ಪತ್ತಿಯಾಗಿದೆ. ಇದರ ಮೂಲವನ್ನ ನಾವು ನಿಜವಾಗ್ಲೂ ಹುಡುಕ್ತಾ ಹೋದ್ರೆ ಖಂಡಿತವಾಗ್ಲೂ ಅದು ನಮಗೆ ಸಿಗ್ಲಿಕ್ಕಿಲ್ಲ. ಅಂಥದ್ದೊಂದು ಕೆಟ್ಟ ಜಾಲ, ಅದನ್ನು ನಾವು ಭೇದಿಸಬೇಕಂತ ಹೇಳೋ ನಿಟ್ಟಿನಲ್ಲಿ ಸಂಘಟನೆ ಇವತ್ತು ಬಹಳ ಒಂದು ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದೆ. ಈ ಸಹಾಯವಾಣಿಯು ಈ ರಾಜ್ಯದ ಹುಬ್ಳಿಯಲ್ಲಿ ಕೇಂದ್ರೀಕೃತವಾಗಿ ಕಾರ್ಯಾಚರಣೆ ಮಾಡಲಿಕ್ಕಿದೆ. ಹುಬ್ಳಿ ಕೇಂದ್ರೀಕೃತ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟು ಒಂದೇ ನಂಬರ್, ಒಂದೇ ಮೊಬೈಲ್ ನಂಬರ್ ಅನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲಿಂದಲೂ ಕೂಡ ಕರೆಗಳನ್ನು ಮಾಡಬಹುದು. ಕೇವಲ ಲವ್ ಜಿಹಾದ್ ಸಂಬಂಧಪಟ್ಟ ಕರೆಗಳನ್ನು ಮಾತ್ರ ಇದು ಸ್ವೀಕಾರ ಮಾಡುತ್ತೆ. ನಂತರದ ಕ್ರಮದಲ್ಲಿ ಈ ಲವ್ ಜಿಹಾದ್ನಲ್ಲಿ ಈ ಸಹಾಯವಾಣಿಯಲ್ಲಿ ಏನೇನಿದೆ ಅಂತ ಹೇಳುವಂಥದ್ದನ್ನ ಸ್ವಲ್ಪ ನಾನು ನಿಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಈ ಒಂದು ಸಂಸ್ಥೆಯಲ್ಲಿ ಇದು ಶ್ರೀರಾಮ್ ಸೇನೆಯ ನೇರವಾದ ಒಂದು ಶ್ರೀರಾಮ್ ಸೇನೆಯ ಜೊತೆಗಿರುವಂತಹ ಒಂದು ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಹಾಯವಾಣಿಯ ಈ ಒಂದು ತಂಡದಲ್ಲಿ ಅನೇಕ ಅಂತ ಹೇಳಿದ್ರೆ ನಮ್ಮ ಸಲಹೆಗಾರರು ಇರ್ತಾರೆ, ಹಿರಿಯ ಸಲಹೆಗಾರರು ಇರ್ತಾರೆ. ಹಾಗೆಯೇ ನಮ್ಮ ಕೌನ್ಸಿಲಿಂಗ್ ಮಾಡುವಂತಹ ವ್ಯಕ್ತಿಗಳು ಇರೋ ಜೊತೆ ನಮ್ಗೆ ಸೇರ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಮಗೆ ಮಾಜಿ ಪೊಲೀಸ್ ಅಧಿಕಾರಿಗಳ ತಂಡವೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ವಕೀಲರ ತಂಡ, ವಿಶೇಷವಾಗಿ ವಕೀಲರ ತಂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ನಾವು ಕರೆ ಬಂದ ತಕ್ಷಣ ಈ ಕರೆಗೆ ಸ್ಪಂದನೆ ಮಾಡೋದು ಮೊದಲ ಆದ್ಯತೆ. ಆಧಾರ್ ಕಾರ್ಡ್ನ ಜೊತೆಯಲ್ಲಿ ನಾವು ಅವರ ಗುರುತು ಹಚ್ಚಿಕೊಂಡು ನಂತರದ ಬೆಳವಣಿಗೆ ಅದು ಯಾವ ಕ್ರಮದಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದು, ಆ ಒಂದು ಘಟನೆಯು ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದನ್ನು ನೋಡಿಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೇವೆ. ಇದರಲ್ಲಿ 100ಕ್ಕೆ 100 ನಾವು ಯಶಸ್ವಿ ಆಗುತ್ತೆ ಹೇಳುವಂತಹ ನಮಗೆ ಭರವಸೆ ಇದೆ. ಈಗಾಗಲೇ ನಾವು ಹುಬ್ಬಳ್ಳಿಯಲ್ಲಿ ನಾವು ಇನ್ನೂ ಕೂಡ ಈ ಸಹಾಯವಾಣಿ ನಂಬರನ್ನ ಘೋಷಣೆ ಮಾಡದೇ 14 ಕೇಸ್ಗಳನ್ನ, 14 ಪ್ರಕರಣಗಳನ್ನ ನಾವು ಭೇದಿಸಿದ್ದೇವೆ. ಅದರಲ್ಲಿ ಬಹುಶಃ 5ರಿಂದ 6 ನಮ್ಮ ಹುಡುಗಿಯರು ಮರಳಿ ಅವರು ತಮ್ಮ ನಮ್ಮ ನಮ್ಮ ಧರ್ಮಕ್ಕೆ, ಅಂದ್ರೆ ಅವರು ಒಂದು 75% ಆ ಧರ್ಮಕ್ಕೆ ಹೋಗಿ ಆಗಿದ್ದವರನ್ನ ಮತ್ತೆ ನಾವು ಈ ಧರ್ಮದಲ್ಲಿ ಉಳಿಯುವಂತೆ ನಾವು ಮಾಡುವಲ್ಲಿ ಯಶಸ್ವಿ ಆಗಿದ್ದೇವೆ.